ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದು ರಕ್ತದಾನದ ಮಹತ್ವದ ಕುರಿತು ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಪ್ಯಾಥಾಲಜಿಸ್ಟ್ ಆದ ಡಾಕ್ಟರ್ ಸಿ ಕೆ ಗಣೇಶ್ ರವರು. ಸರ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ, ಧನ್ಯವಾದಗಳು.
ಈ ದಿನ ನಮಗೆ ರಕ್ತದಾನದ ಮಹತ್ವದ ಕುರಿತು ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದೀರಿ ಸರ್. ಹಾಗಿದ್ರೆ ಮೊದಲನೇದಾಗಿ ಈ ರಕ್ತದಾನ ಅಂದರೆ ಏನು ಸರ್?
ರಕ್ತದಾನ ಇದು ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತೈದು ಸಾವಿರದ ಒಂಬೈನೂರಲ್ಲಿ ಕಾರ್ಲ್ ಲ್ಯಾಂಡ್ಸ್ಟೀನರ್ನವರು ಬ್ಲಡ್ ಗ್ರೂಪ್ನ ಕಂಡುಹಿಡಿದ್ರು. ಆಮೇಲೆ ರಕ್ತದಾನದ ಮಹತ್ವ ತಿಳಿದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ರಕ್ತನಿಧಿ ಕೇಂದ್ರ ಲಂಡನಲ್ಲಿ ಸ್ಥಾಪನೆ ಆಯಿತು. ಆಗಿಂದ ಪ್ರಾರಂಭ ಆಗಿದ್ದು, ಆರೋಗ್ಯವಾದಂಥ ಒಬ್ಬ ವ್ಯಕ್ತಿಯಿಂದ ರಕ್ತ ಅಥವಾ ರಕ್ತ ಕಣಗಳನ್ನು ಪಡೆದು ಯಾವ ರೋಗಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಕೊಡುವಂಥದ್ದೇ ರಕ್ತದಾನ ಅಂತ ಹೇಳ್ತಾರೆ.
ಸೊ ಇದುವರೆಗೂ ರಕ್ತದಾನ ಅಂದರೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ರಿ. ಹಾಗಿದ್ರೆ ಈ ರಕ್ತದಾನದ ಪ್ರಕಾರಗಳನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸೋದಾದರೆ ಸರ್?
ರಕ್ತದಾನದಲ್ಲಿ ಹಲವಾರು ಪ್ರಕಾರಗಳಿದೆ. ರಕ್ತ ಅಂದರೆ ಪ್ರಾಯಶಃ ಎಲ್ಲರೂ ಅಂದ್ಕೊಂಡ್ಬಿಟ್ಟಿದ್ದಾರೆ ಕೆಂಪಗಿರುತ್ತೆ, ಬರೀ ಕೆಂಪುದು ಒಂದೇ ಅಂತ. ರಕ್ತದಲ್ಲಿ ಹಲವಾರು ರಕ್ತ ಒಂದು ದ್ರವ ರೂಪದ, ಅದಕ್ಕೆ ಪ್ಲಾಸ್ಮಾ ಅಂತ ಕರಿತೀವಿ. ಜೊತೆಗೆ ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು, ಪ್ಲೇಟ್ಲೆಟ್ಟು, ಇದೇ ರೀತಿ ಹಲವಾರು, ಜೊತೆಗೆ ಪ್ರೋಟೀನ್ಸು, ಇಮ್ಯುನೋಗ್ಲೋಬುಲಿನ್ಸ್ ಅಂತ ಹೇಳ್ತೀವಿ, ಇವೆಲ್ಲ ಇರ್ತದೆ. ಇದನ್ನೆಲ್ಲ ಈಗಿನ ಮಾಡ್ರನ್ ಇದರಲ್ಲಿ ಏನಾಗಿದೆ ಅಂದರೆ ಹಲವಾರು ಪ್ರಕಾರಗಳಲ್ಲಿ ಸಾಮಾನ್ಯವಾಗಿ ರಕ್ತಗಳು ಕೊಡೋದ್ರಲ್ಲಿ ಕೆಂಪು ರಕ್ತ ಕಣಗಳು, ಇದು ಅನಿಮಿಯಾ ಕೇಸ್ಗೆ ತುಂಬ ಬೇಕಾಗ್ತದೆ, ಇದನ್ನು ಸಾಮಾನ್ಯವಾಗಿ ಕೊಡ್ತೇವೆ. ಈಗ ಇತ್ತೀಚೆಗೆ ನಿಮಗೆ ಡೆಂಗು ಬಗ್ಗೆ ಕೆಲವು ಸರಿ ಕೀಮೋಥೆರಪಿ ಕೊಟ್ಟಾಗೆಲ್ಲ ಈ ಪ್ಲೇಟ್ಲೆಟ್ನ ಅವಶ್ಯಕತೆ ಇರುತ್ತೆ. ಆವಾಗ ಪ್ಲೇಟ್ಲೆಟ್ಟು ಸ ಇದನ್ನು ಸಹ ಇದು ಮಾಡಿ ಕೊಡ್ತೇವೆ. ಅದು ಎರಡನೇ ಪ್ರಕಾರ. ಪ್ಲಾಸ್ಮಾ ಅನ್ನೋದು ಕೆಲವು ಸರಿ ಆಕ್ಸಿಡೆಂಟಲ್ಲಿ, ಆಮೇಲೆ ರಕ್ತ ಹೆಪ್ಪುಗಟ್ಟುವಿಕೆ ತೊಂದರೆ ಇರುತ್ತೆ ಕೆಲವ್ರಿಗೆ, ಆ ಒಂದು ಕೆಲವು ಕಾಯಿಲೆಗಳಿಗೆ ಪ್ಲಾಸ್ಮಾ ಕೊಡ್ತೀವಿ. ಈ ರೀತಿ ಹಲವಾರು ಪ್ರಕಾರಗಳು ಈಗಿನ ಒಂದು ಆಧುನಿಕ ರಕ್ತದಾನ ಕೇಂದ್ರದಲ್ಲಿ ರಕ್ತಗಳನ್ನ ವಿಂಗಡಿಸಿ ನಾವು ಮಾಡ್ತೇವೆ. ಆಮೇಲೆ ಇನ್ನೊಂದು ಒಂದು ಪ್ರಕಾರ ಅಂದರೆ ಏಫೆರಿಸಿಸ್ ಅಂತ ಹೇಳ್ತೀವಿ. ಮೊದಲಾದರೆ ರಕ್ತಗಳನ್ನ ತಗೊಂಡು ಒಂದು ಬಾಟ್ಲಲ್ಲಿ ಅದನ್ನು ವಿಂಗಡಣೆ ಮಾಡ್ತಾಯಿದ್ವಿ. ಈಗ ಹಾಗಿಲ್ಲ, ಒಬ್ಬ ಮನುಷ್ಯನಿಂದ ರಕ್ತ ತಗೊಳ್ತಾನೆ, ಅಲ್ಲೇ ರಕ್ತ ವಿಂಗಡಣೆ ಮಾಡಿಕೊಂಡು ಕೆಂಪು ರಕ್ತಗಳು ಬೇಕಾದರೆ ಕೆಂಪು ರಕ್ತ ಕಣ, ಬಿಳಿ ರಕ್ತಕಣಗಳು ಬೇಕಾದರೆ ಬಿಳಿ ರಕ್ತ ಕಣ, ಇಲ್ಲ ಪ್ಲೇಟ್ಲೆಟ್ಸ್ ಬೇಕಾದರೆ ಪ್ಲೇಟ್ಲೆಟ್ಸ್, ಇಲ್ಲ ಪ್ಲಾಸ್ಮಾ ಬೇಕಾದರೆ ಪ್ಲಾಸ್ಮಾ, ಈ ರೀತಿ ವಿಂಗಡಣೆ ಮಾಡಿ ಅದನ್ನು ತಗೊಳ್ತೀವಿ. ಇದಕ್ಕೆ ಏಫೆರಿಸಿಸ್ ಅಂತ ತ ಒಂದು ಪ್ರೊಸೀಜರು. ಅದು ಸಾಮಾನ್ಯ ಒಂದು ಎರಡು ಗಂಟೆ ತಗೊಳ್ಳುತ್ತೆ. ರಕ್ತ ದಾನ ಮಾಡೋರಿಗೆ ಅದರಿಂದ ಏನು ತೊಂದರೆ ಆಗೋದಿಲ್ಲ. ಅವರು ಆರೋಗ್ಯವಂತವ್ರು ಎಂಥವ್ರು ಈ ಏಫೆರಿಸಿಸ್ ಪ್ರೊಸೀಜರ್ಗೆ ಹೋಗ್ಬೋದು.
ಇದುವರೆಗೂ ರಕ್ತದಾನದ ಪ್ರಕಾರಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ರಿ ಸರ್. ಈ ರಕ್ತದಾನದ ಮಹತ್ವ ಮತ್ತು ಪ್ರಾಮುಖ್ಯತೆಯನ್ನು ತಿಳಿಸೋದಾದರೆ ಸರ್?
ಈಗಾಗಲೇ ಸಾಕಷ್ಟು ಜನಗಳಿಗೆ ರಕ್ತದಾನದ ಪ್ರಾಮುಖ್ಯತೆ ಎಲ್ಲ ಗೊತ್ತಾಗ್ಬಿಟ್ಟಿದೆ. ಇತ್ತೀಚಿನ ಈ ಕಳೆದ ಒಂದು ದಶಕದಲ್ಲಿ ಈ ಡೆಂಗೂ ಬಂತು, ಆಮೇಲೆ ಈಗ ಇತ್ತೀಚೆಗೆ ಕೋವಿಡ್ ಬಂತು. ಆವಾಗಿನ ಒಂದು ಇನ್ಸಿಡೆಂಟಲ್ಲಿ ರಕ್ತದಾನದ ಮಹತ್ವ ಬಹಳಷ್ಟು ಜನಕ್ಕೆ ಗೊತ್ತಾಗ್ಬಿಟ್ಟಿದೆ. ಈ ರಕ್ತದಾನ ಈ ಆಧುನಿಕ ಒಂದು ಜೀವನದಲ್ಲಿ ಏನಾಗಿದೆ ಅಂದರೆ, ಆಧುನಿಕ ಜೀವನದಲ್ಲಿ ಈ ಫಾಸ್ಟ್ ಪೇಸ್ ಅಂತ ಹೇಳ್ತೀವಿ. ಈಗ ಹೋಗೋದು ಮೊದಲನೇ ಒಂದು ಸಾವಿಗೆ ಕಾರಣ ಆಗುವಂಥದ್ದು ಎಲ್ಲ ಡೆವಲಪ್ಡ್ ಕಂಟ್ರೀಸ್ನಲ್ಲಿ ಆಕ್ಸಿಡೆಂಟು. ಇದು ಇತ್ತೀಚಿನ ನಮ್ಮ ದೇಶನೂ ಈಗ ತುಂಬ ಪ್ರಗತಿ ಹೊಂದ್ತಾ ಇದೆ, ವೈಡು ರೋಡ್ಸ್ಗಳಾಗ್ತಾ ಇದೆ. ಇದೆಲ್ಲದರಿಂದ ಸ್ಪೀಡ್ ಜಾಸ್ತಿಯಾಗಿ ಈ ಆಕ್ಸಿಡೆಂಟ್ಗಳು ಬಹಳ ಆಗ್ತದೆ. ಇಂಥ ಕೇಸ್ಗಳಲ್ಲಿ ರಕ್ತದಾನ ಬಹಳ ಮಹತ್ವ ಪಡೆಯುತ್ತೆ. ಇದು ತೀರಾ ಅವಶ್ಯಕತೆ ಇದೆ. ಇನ್ನೊಂದು ಆಧುನಿಕ ಒಂದು ಜೀವನದ ಕ್ರಮ, ಆಮೇಲೆ ಈಗ ಬಂದಿರೋ ಈ ಪೆಸ್ಟಿಸೈಡ್ಸು, ಅದು ಎಲ್ಲ ಪಲ್ಯೂಟೆಡ್ ಫುಡ್ಸು, ಅದರಿಂದೆಲ್ಲ ಆಗುವಂಥ ಕ್ಯಾನ್ಸರ್ಗಳಿದೆಲ್ಲ, ಕ್ಯಾನ್ಸರ್ ಕಾಯಿಲೆಗೂ ರಕ್ತ ಬೇಕಾಗ್ತದೆ. ಕ್ಯಾನ್ಸರ್ ಟ್ರೀಟ್ಮೆಂಟ್ ಮಾಡಬೇಕಾದ್ರೂ, ರೇಡಿಯೋಥೆರಪಿ, ಕೀಮೋಥೆರಪಿ ಮಾಡಬೇಕಾದ್ರೂ ಬಿಳಿ ರಕ್ತ ಕಣಗಳು, ಪ್ಲೇಟ್ಲೆಟ್ಸ್ ಎಲ್ಲ ಕೊಡಬೇಕಾಗ್ತದೆ. ಅದರಿಂದ ಈ ಎಲ್ಲ ಒಂದು ಹಂತದಲ್ಲೂ ಪ್ರತಿಯೊಂದು ಒಂದು ಕಾಯಿಲೆಯ ಒಂದು ಇದರಲ್ಲೂ ರಕ್ತದಾನ ತೀರಾ ರಕ್ತ ತೀರಾ ಅವಶ್ಯಕತೆ ಆಗಿದೆ. ರಕ್ತ ರಕ್ತ ಕಣಗಳು ಈ ಒಂದು ಇದರಿಂದ ರಕ್ತದಾನ ಮಹತ್ವ ಪಡೆಯುತ್ತೆ.
ಹಾಗಿದ್ರೆ ಈ ರಕ್ತದಾನದ ವಿಧಗಳು ಅಥವಾ ಯಾವ್ಯಾವ ಗ್ರೂಪ್ಗಳು ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡೋದಾದರೆ ಸರ್?
ಪ್ರಾಯಶಃ ಮೊದಲು ಸಾವಿರದ ಒಂಬೈನೂರನೇ ಇಸ್ವಿನಲ್ಲಿ ಕಾರ್ಲ್ ಲ್ಯಾಂಡ್ಸ್ಟೀನ್ ಕಂಡಿಡಿದಾಗ ಬರೀ ಬ್ಲಡ್ ಗ್ರೂಪ್ ಎ ಬಿ ಆ ಥರ ಇತ್ತು. ಆಮೇಲೆ ಹಲವಾರು ರಕ್ತ ಗುಂಪು ಬಂತು. ಈಗಿನ ಇದರಲ್ಲಿ ಸುಮಾರು ಮೂವತ್ತು ವಿವಿಧ ರೀತಿಯ ರಕ್ತ ಗುಂಪುಗಳಿದೆ. ಆದರೆ ಮುಖ್ಯವಾಗಿ ಇರೋದು ಎರಡು ರಕ್ತ ಗುಂಪುಗಳು ನಮಗೆ ಸಾಮಾನ್ಯವಾಗಿ ನಾವು ಉಪಯೋಗಿಸೋದು A B O, A B A B O group ಅಂತ ಹೇಳ್ತೀವಿ ಇದಕ್ಕೆ. ಆಮೇಲೆ ಆರ್ ಎಚ್ ಅಂತ. ಇವೆರಡು ಬಹಳ ಪ್ರಾಮುಖ್ಯತೆ ಪಡ್ಕೊಂಡಿದೆ, ನಿರಂತರವಾಗಿ ನೋಡೋದು ಅಂಥದ್ದು. ಆಮೇಲೆ ಇದರಲ್ಲಿ ಪಾಸಿಟಿವ್ ನೆಗೆಟಿವ್ ಅಂತಲೂ ಬರ್ತದೆ. ಅದರಿಂದ ಸಾಮಾನ್ಯ ಈ ಪಾಸಿಟಿವ್ ಗ್ರೂಪ್ ಎಲ್ಲ ಸಾಮಾನ್ಯವಾಗಿ ಸಿಕ್ಬಿಡುತ್ತೆ, ನೆಗೆಟಿವ್ ಗ್ರೂಪ್ ಕಷ್ಟ ಆಗ್ತದೆ. ಅದರಿಂದ ಗ್ರೂಪ್ಗಳು ಇದೇನಕ್ಕೆ ಭಾಳ ಮುಖ್ಯ ಅಂದರೆ ಆ ಗ್ರೂಪ್ನವ್ರಿಗೆ ಆ ಗ್ರೂಪಿನ ರಕ್ತ ಕೊಟ್ಟರೆ ತುಂಬ ಸುರಕ್ಷಿತವಾಗಿ ತುಂಬ ಉಪಯೋಗ ಆಗ್ತದೆ ರೋಗಿಗೂ. ಅದರಿಂದ ರಕ್ತ ಗುಂಪುಗಳ ವಿಂಗಡಣೆ ಭಾಳ ಮುಖ್ಯ ಆಗ್ತದೆ.
ಹ್ಞೂ ಅಂದರೆ ಯಾವ ಗ್ರೂಪು ಯಾವ
ಮ್ಯಾಚಿಂಗ್ ಅಂದರೆ ಎ ಅವ್ರಿಗೆ ಎನೇ ಕೊಡಬೇಕಾಗ್ತದೆ, ಬಿ ಅವ್ರಿಗೆ ಬಿನೇ ಕೊಡಬೇಕಾಗ್ತದೆ, ಹಾಗಿರ್ತದೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಅವಶ್ಯಕತೆ ಇಲ್ಲದೇ ಇದ್ದಾಗ ಅದನ್ನು ಸಂದರ್ಭ ನೋಡಿಕೊಂಡು ಅವ್ರಿಗೆ ರೋಗಿಗೆ ಎಷ್ಟು ಅರ್ಜೆಂಟು ಅಂತ ನೋಡಿಕೊಂಡು ನಾವು ವೈದ್ಯರು ನೋಡಿಬಿಟ್ಟು ಟೆಸ್ಟ್ ಮಾಡ್ತೀವಿ, ಕ್ರಾಸ್ ಮ್ಯಾಚಿಂಗ್ ಅಂತ ಮಾಡಿ. ಕೆಲವೊಂದು ಸಂದರ್ಭದಲ್ಲಿ ಓ ಗ್ರೂಪ್ ಅಂತ ಇದೆ, ಅದನ್ನು ಬೇರೆಯವ್ರಿಗೂ ಕೊಡ್ಬೋದಾಗತ್ತೆ.
ಹ್ಞೂ
ಎ ಗ್ರೂಪ್ ಅವ್ರಿಗೆ ಬಿ ಗ್ರೂಪ್ ಅವ್ರಿಗೆ ಕೊಡಬೇಕಾಗ್ತದೆ. ಅದಕ್ಕೆ ಮುಂಚೆ ಕ್ರಾಸ್ ಮ್ಯಾಚಿಂಗ್ ಅಂತ ಮಾಡ್ತೀವಿ. ಕ್ರಾಸ್ ಮ್ಯಾಚ್ ಆಗಬೇಕು, ಆಗಲೇಬೇಕು.
ಹ್ಞೂ ಹ್ಞೂ
ಆದ್ರೂ ಸೇಮ್ ಗ್ರೂಪ್ ಆದಷ್ಟು ಸೇಮ್ ಗ್ರೂಪ್ನ ಕೊಟ್ಬಿಟ್ಟು ಟ್ರಾನ್ಸ್ಫ್ಯೂಸ್ ಮಾಡೋದು ತುಂಬ ಒಳ್ಳೆಯ.
ಈ ರಕ್ತದಾನ ಅನ್ನೋದು ಮಹಾದಾನ ಅಂತ ನಾವು ಯಾವಾಗಲೂ ಹೇಳ್ತಾನೆ ಇರ್ತೀವಿ ಸರ್. ಹಾಗಿದ್ರೆ ಈ ರಕ್ತದಾನವನ್ನು ಯಾರು ಮಾಡಬಹುದು ಸರ್?
ರಕ್ತದಾನ ಯಾರೇ ಆರೋಗ್ಯವಂತ ಮನುಷ್ಯ ಹದಿನೆಂಟರಿಂದ ಅರವತ್ತೈದು ವರ್ಷದವರೆಗೂ ಯಾರಾದರೂ ಮಾಡ್ಬೋದು.
ಹ್ಞೂ
ಅವರ ತೂಕ ಸಾಮಾನ್ಯ ಐವತ್ತು ಕೆ ಜಿ ಮೇಲಿರಬೇಕು, ಆರೋಗ್ಯವಾಗಿರಬೇಕು. ಹೆಮೋಗ್ಲೋಬಿನ್ ಅಂತ ಹೇಳ್ತೀವಿ ನಾವು, haemoglobin twelve point five grams ಅದಕ್ಕಿಂತ ಜಾಸ್ತಿ ಇರಬೇಕು. ಆಮೇಲೆ ಯಾವುದೇ ರೀತಿಯ ಕಾಯಿಲೆ ಇರಬಾರ್ದು. ಆಮೇಲೆ ಯಾವುದೇ ಇತ್ತೀಚೆಗೆ ಯಾವುದೇ ಆಪ್ರೇಷನ್ಸು ಆ ಥರ ಸದೃಢವಾಗಿರಬೇಕು.
ಹ್ಞೂ
ಇದೆಲ್ಲ ಒಂದು ಕ್ರೈಟೀರಿಯಾಗಳಿದ್ದರೆ ಅದನ್ನು ನಾವು ರಕ್ತದಾನ ಮಾ ಪಡೆಯೋದ್ರಿಂದ ಕೆಲವು ಹಲವಾರು ಪ್ರಶ್ನೆಗಳಿದೆ. ನಮ್ಮದೊಂದು ಫಾರ್ಮ್ಯಾಟ್ಸ್ ಇರುತ್ತೆ. ಆ ಫಾರ್ಮಲ್ಲಿ ಒಂದು ಕ್ವಶನೇರ್ ಅಂತ ಇರುತ್ತೆ. ಕ್ವಶನೇರಲ್ಲಿ ನಮಗೆ ಆ ರಕ್ ವ್ಯಕ್ತಿಯ ಒಂದು ಆರೋಗ್ಯದ ಬಗ್ಗೆ ಒಂದು ಮಾಹಿತಿ ಇರುತ್ತೆ.
ಹ್ಞೂ
ಅದನ್ನೆಲ್ಲ ತಿಳ್ಕೊಂಡು ನಾವು ಮಾಡ್ತೀವಿ. ಆಮೇಲೆ ಹೇಳಿದಂತೆ ವಯಸ್ಸು, ಅವರ ತೂಕ, ಆಮೇಲೆ ಹೇಮೋಗ್ಲೋಬಿನ್ ಬಹಳ ಮುಖ್ಯ ವಹಿಸುತ್ತೆ. ಆಮೇಲೆ ಇತ್ತೀಚೆಗೆ ಏನಾದ್ರು ಕಾಯಿಲೆಗಳಿದ್ದರೆ ನಾವು ರಕ್ತದಾನ ಮಾಡಲಿಕ್ಕೆ ಒಪ್ಪೋದಿಲ್ಲ.
ಓಕೆ, ಅಂದರೆ ಈಗ ಮಹಿಳೆಯರು ಪುರುಷರು ಇಬ್ಬರು ಸಹ ರಕ್ತದಾನ ಮಾಡ್ಬೋದು.
ಓ ಎಸ್, ಮಹಿಳೆಯರಾಗಲಿ ಪುರುಷರಾದರೂ ಮಾಡ್ಬೋದು.
ಸೊ ಹ್ಞೂ ಅಂದರೆ ಇಬ್ಬರಿಗೂ ಒಂದೇ ಅಂದರೆ ಹಾಂ
ಕ್ರೈಟೀರಿಯಾ ಎಲ್ಲ ಸೇಮ್ ಬರುತ್ತೆ. ಆ ಮಹಿಳೆಯರಿಗೂ ಅಷ್ಟೇ, ಏನು ತೊಂದರೆ ಇಲ್ಲ. ಆರೋಗ್ಯವಂತ ಮಹಿಳೆ ಕೊಡ್ಬೋದು.
ಹಾಂ ಹಾಂ
ಆದರೆ ಸಾಮಾನ್ಯ ನಮ್ಮ ದೇಶದಲ್ಲಿ ಏನಾಗುತ್ತೆ, ಸುಮಾರು ಮಹಿಳೆಯರಿಗೆ ಹೇಮೋಗ್ಲೋಬಿನ್ ಇರೋದಿಲ್ಲ. ಆದರೂ ಭಾಳ ಇಂಪ್ರೂವ್ಮೆಂಟ್ ಆಗಿದೆ ಆರೋಗ್ಯ ಒಂದು ಮಹಿಳೆಯರ ಆರೋಗ್ಯ ಸ್ಥಿತಿಯಲ್ಲೂ.
ಹ್ಞೂ ಹ್ಞೂ
ಅದರಿಂದ ಅವರು ಕೊಡ್ಬೋದು ಮುಂದೆ ಬಂದು.
ಹಾಗಿದ್ರೆ ಈ ರಕ್ತದಾನವನ್ನು ಮಾಡೋದ್ರಿಂದ ಆಗುವ ಉಪಯೋಗಗಳು ಅಥವಾ ಪ್ರಯೋಜನಗಳನ್ನ ನಮಗೆ ತಿಳಿಸೋದಾದರೆ ಸರ್?
ಮೊದಲನೇದಾಗಿ ನಮ್ಮಲ್ಲಿ ನಮ್ಮ ದೇಶದಲ್ಲಿ ಮೊದಲಿಂದಲೂ ಒಂದು ಇದಿದೆ, ತ್ಯಾಗೇನೈಕ ಮಾನುಷಾಣಮ್ ಅಂತ. ಆಮೇಲೆ ಒಂದು ತೃಪ್ತಿ ಅಂತ. ಒಂದು ತ್ಯಾಗದಿಂದ ಮನುಷ್ಯ ನಿಜವಾದ ಮನುಷ್ಯ ಆಗ್ತಾನೆ. ಆಮೇಲೆ ಒಂದು ಆತ್ಮತೃಪ್ತಿ ಅಂತ ಬರ್ತದೆ. ನಾವೊಬ್ಬರಿಗೆ ಒಂದು ನಮ್ಮ ರಕ್ತದಿಂದ ಒಂದು ಜೀವದಾನ ಮಾಡಿದ್ವಿ ಅನ್ನೋದು ಒಂದು ಇರುತ್ತಲ್ಲ, ಅದು ಆಂತರಿಕವಾಗಿ ಕೊಡುವ ಸಂತೋಷ ಇನ್ಯಾವುದರಿಂದ ಸಿಕ್ಕೋದಿಲ್ಲ. ಇದು ಮಹತ್ತರವಾದ್ದು. ಇಂಗ್ಲೀಷ್ನಲ್ಲಿ ಇದಕ್ಕೆ ಆಲ್ಟ್ರೂಯಿಸ್ಟಿಕ್ ಅಂತ ಹೇಳ್ತಾರೆ.
ಆಮೇಲೆ ಎರಡನೇದಾಗಿ ಬಹಳ ಇಂಪಾರ್ಟೆಂಟ್ ಏನಂದರೆ, ನೀವು ರಕ್ತದಾನಕ್ಕೆ ಅಂತ ಬಂದಾಗ ನಿಮ್ಗೊಂದು ಹೆಲ್ತ್ ಚೆಕಪ್ಪೇ ಆಗಿಬಿಡುತ್ತೆ. ಯಾಕೆಂದರೆ ಡಾಕ್ಟ್ರು ನೋಡ್ತಾರೆ, ನಿಮ್ಮನ್ನೆಲ್ಲ ವಿಷಯ ಎಲ್ಲ ಕೇಳಿಕೊಂಡು ನೀವು ರಕ್ತದಾನಕ್ಕೆ ನೀವು ಕೊಡ್ಬೋದು ಅಂದರೆ ನೀವು ಆರೋಗ್ಯವಾಗಿದ್ದೀರಿ ಅಂತ ನಿಮ್ಮ ಒಂದು ಆರೋಗ್ಯ ತಪಾಸಣೆ ಆದಂಗೆ ಆಗ್ತದೆ. ಮೂರನೇದಾನಾಗಿ ಅವಾಗವಾಗ ರಕ್ತ ಕೊಡ್ತಿರೋದು ಏನಾಗುತ್ತೆ, ನಿಮ್ಮಲ್ಲಿ ಹೊಸ ರಕ್ತಗಳು ಬರೋದಕ್ಕೆ ನಿಮ್ಮ ಒಂದು ದೇಹದ ಅಂಗದೊಳಗಡೆ ಒಂದು ಪ್ರಚೋದನೆ ರೀತಿಯಾಗಿ ನೀವು ಆರೋಗ್ಯ ಇರೋದಕ್ಕೆ ಒಂದು ಸಹಕಾರ ಕೊಡುತ್ತೆ, ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ. ಆಮೇಲೆ ಭಾಳಷ್ಟು ಕಂಡು ಬಂದಿರೋ ಪ್ರಕಾರ ಬಿ ಪಿ ಆಮೇಲೆ ಹಾರ್ಟ್ ಅಟ್ಯಾಕು ಈ ರಕ್ತದಾನ ನಿರಂತರ ಕೊಡೋದ್ರಿಂದ ಬಹಳ ಕಡಿಮೆ ಆಗುತ್ತೆ ಅಂತ. ಇದಿಷ್ಟು ಪ್ರಯೋಜನ ರಕ್ತದಾನಿಗಳಿಗಿರುತ್ತೆ.
ಹ್ಞೂ ಹ್ಞೂ ಎಷ್ಟು ತಿಂಗಳಿಗೊಮ್ಮೆ ಈ ಒಂದು ರಕ್ತದಾನವನ್ನು ಒಬ್ಬ ಆರೋಗ್ಯವಂತ ಮನುಷ್ಯ ಮಾ ಕೊಡಬೇಕಾಗುತ್ತೆ ಸರ್?
ಆರೋಗ್ಯವಂತ ಮನುಷ್ಯ ಪುರುಷರಾದರೆ ಮೂರು ತಿಂಗಳಿಗೆ ಒಂದು ಸರಿ ಕೊಡ್ಬೋದು ಆರಾಮಾಗಿ, ಹೆಣ್ಮಕ್ಳಾದರೆ ನಾಲ್ಕು ತಿಂಗಳಿಗೆ, ಹೆಂಗಸರು ನಾಲ್ಕು ತಿಂಗಳಿಗೆ ಒಂದು ಸರಿ ಕೊಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ಪ್ಲೇಟ್ಲೆಟ್ ಅಂತ ಹೇಳ್ತೀವಿ, ಅಂದರೆ ನಾ ಯಾವಾಗಲೇ ಹೇಳಿದೆ ಏಫೆರಿಸಿಸ್ ಅಂತ. ಏಫೆರಿಸಿಸ್ ಪ್ರೊಸೀಜರ್ಲಿ ಪ್ಲೇಟ್ಲೆಟ್ ಅಂತ ಇರುತ್ತೆ, ಅದು ತೊಗೊಂಡ್ರೆ ಬೇಕಾದ್ರೆ ಎವ್ರಿ ವಾರಕ್ಕೆ ಒಂದು ಮೂರು ಸರಿ ಆದರೂ ಒಬ್ಬ ಕೊಡ್ಬೋದು, ಏನು ತೊಂದರೆ ಆಗೋದಿಲ್ಲ. ಅದರಿಂದ
ಅಂದರೆ ಈಗ ಒಂದು ಬಾರಿ ರಕ್ತದಾನ ಮಾಡಿದಾಗ ಎಷ್ಟು ಎಮ್ ಎಲ್ ಅಷ್ಟು ಒಂದು ರಕ್ತವನ್ನು ತಗೊಳ್ತಾರೆ ಹೇಗೆ ಸರ್?
ಒಂದು ಮುನ್ನೂರೈವತ್ತರಿಂದ ನಾನ್ನೂರೈವತ್ತು ಎಮ್ ಎಲ್ ತೊಗೊಳ್ತೀವಿ. ಅವರ ಒಂದು ತೂಕದ ಮೇಲೆ ಇದು ಇದಾಗಿದೆ. ಸಾಮಾನ್ಯ ಕೆಲವು ಸರಿ ಐವತ್ತು ಕೆ ಜಿ ಮೇಲಿದ್ದವ್ರಿಗೆ ನಾವು ನಾನ್ನೂರೈವತ್ತು ten percent of the person, ಒಬ್ಬ ಮನುಷ್ಯನಲ್ಲಿ ಯೂಶಲಿ ಐದು ಸಾವಿರ ಎಮ್ ಎಲ್ ಇರುತ್ತೆ. ನಾವಿಲ್ಲಿ ಫೋರ್ ಫಿಫ್ಟಿ ಎಮ್ ಎಲ್ ತೊಗೋತೀವಿ ಬ್ಲಡ್ಡು. ಯಾಕೆಂದರೆ ಅದನ್ನು ಸಪ್ರೇಟ್ ಮಾಡಬೇಕು, ರೆಡ್ ಸೆಲ್ಸು, ಪ್ಲೇಟ್ಲೆಟ್ಸು, ಪ್ಲಾಸ್ಮಾ ಅಂತ. ಆ ಸಪ್ರೇಷನ್ಗೋಸ್ಕರ ಬೇಕಾಗುತ್ತದೆ ಟ್ರಾನ್ಸ್ಫ್ಯೂಸ್ ಮಾಡಲಿಕ್ಕೆ. ಅದಕ್ಕೋಸ್ಕರ ಸಾಮಾನ್ಯ ನಾನ್ನೂರೈವತ್ತು ಎಮ್ ಎಲ್ಲು, ಕೆಲವು ಮುನ್ನೂರೈವತ್ತು ಎಮ್ ಎಲ್ ಬ್ಯಾಗು ಇದೆ, ಕೆಲವು ಕಡೆ ಕೋ ಮುನ್ನೂರೈವತ್ತು ಎಮ್ ಎಲ್ಲು ತೊಗೊಳ್ತೇವೆ.
ಈಗ ಒಬ್ಬ ವ್ಯಕ್ತಿ ಎಷ್ಟು ಬಾರಿ ಈ ರಕ್ತದಾನವನ್ನು ಮಾಡಬಹುದು ಸರ್?
ಜೀವನ ಪರ್ಯಂತ ಅರವತ್ತು ವರ್ಷದವರೆಗೂ ಕೊಡ್ಬೋದು. ಕೆಲವರು ನಾನು ನೋಡಿರೋ ಹಂಗೆ ಒಬ್ಬ ಬಿಹಾರಲ್ಲಿ ಒಂದು ಒಬ್ಬ ನೂರ ಅರವತ್ತು ಸಾರಿ ಕೊಟ್ಟಿದ್ದಾನೆ. ನಾನು ಒಬ್ಬರು ನಲ್ವತ್ತು ಸಾರಿ ಕೊಟ್ಟವ್ರಿಗೆ ನಾನು ಬ್ಲಡ್ ಡ್ರಾ ಮಾಡಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಸೊ ಎಷ್ಟಾದರೂ ಮಾಡ್ಬೋದು. ಅದೇ ಹೇಳಿದಾಗೆ ಮೂರು ತಿಂಗಳಿಗೆ ಒಂದು ಸರಿ ಗ ಗಂಡಸರಾದರೂ ಕೊಟ್ಟರೆ ಆರೋಗ್ಯವಂತ ಗಂಡಸರಿಗೆ ಏನು ತೊಂದರೆ ಆಗೋದಿಲ್ಲ. ಅದರಿಂದ ಹಲವಾರು ಸಾರಿ ಇಪ್ಪತ್ತೈದು ಸಾರಿ ಕೊಟ್ಟವ್ರಿಗೆಲ್ಲ ಸನ್ಮಾನಗಳು ಆಗಿದೆ. ಈ ವರ್ಲ್ಡ್ ಬ್ಲಡ್ ಡೋನರ್ಸ್ ಡೇ ಅಂತೆಲ್ಲ ಇದೆ.
ಹ್ಞೂ
ಆವಾಗ ಈ ರಕ್ತದಾನಿಗಳಿಗೆ ಒಂದು ಆನರ್ ಮಾಡೋ ಒಂದು ಇದೆ.
ಹ್ಞೂ
ಆವಾಗ ಐವತ್ತು ಸಾರಿ ನೂರು ಸಾರಿ ಕೊಟ್ಟವರು ಇದ್ದಾರೆ.
ಜನಗಳಿಗೆ ಅಂದರೆ ನಮ್ಮ ಸಮುದಾಯಕ್ಕೆ ಈ ರಕ್ತದಾನದ ಕುರಿತು ಜಾಗೃತಿಯ ಮೂಡಿಸುವಂಥ ಕಾರ್ಯಕ್ರಮಗಳು ನಿರಂತರವಾಗಿ ಆಗ್ತಾ ಇದೆ ಸರ್. ಇದು ಎಷ್ಟು ಮುಖ್ಯ ಸರ್? ಇದು
ಏನಂದರೆ ರಕ್ತ ಅಂದ್ರೇ ಜನ ಸಾಮಾನ್ಯವಾಗಿ ಅಂದ್ಕೊಂಡಿರೋ ಡಾಕ್ಟರ್ ಹತ್ರ ಯಾವಾಗ ಬರೋದು ಹೇಳಿ, ತುಂಬ ನೋವಾದಾಗ, ಇನ್ನೊಂದು ರಕ್ತ ಕಂಡಾಗ, ಎರಡರಲ್ಲೇ ತುಂಬ ಬರೋದು. ಈಗೆಲ್ಲ ಇದಾಗಿದೆ, ಮೊದಲೆಲ್ಲ ಈ ರಕ್ತ ಅಂದ್ರೇ ಭಯ ಬಂದ್ಬಿಡ್ತದೆ. ಸೊ ಈ ರಕ್ತದಾನ ಮಾಡಿ ಅಂದ್ರೇ ಹೆದರ್ಕೊಳ್ಳೋರು ಜಾಸ್ತಿ. ಆಮೇಲೆ ಜೊತೆಗೆ ಇದಕ್ಕೆ ನಾವು ಒಂದು ಸಣ್ಣ ಒಂದು ಸೂಜಿ, ಒಂದು ಇಂಜೆಕ್ಷನ್ ಕೊಟ್ಟಷ್ಟು ನೋವಾಗ್ತದೆ. ಆ ಸೂಜಿ ಅದನ್ನು ನೋಡಿದ್ರೆ ಭಯ ಆಗ್ತದೆ. ಆ ಒಂದು ಭಯಗಳಿದೆ. ಆ ಭಯಗಳೇನು ಬೇಕಾಗಿಲ್ಲ, ಇದರಲ್ಲೇನು ಅಷ್ಟು ನೋವಾಗೋದಿಲ್ಲ. ಆ ರಕ್ತ ನೋಡಿ ಆ ಭಯ ಒಂದು ಬಿಟ್ಬಿಟ್ರೆ ನೀವು ಮಾಡ್ತಿರೋದು ಅತ್ಯಂತ ಶ್ರೇಷ್ಠವಾದ ಕಾರ್ಯ. ಯಾಕೆಂದರೆ ಈಗ ಮೊದಲಿನ ಥರ ಅಲ್ಲ. ಈಗ ನೀವು ಕೊಡೋ ಒಂದು ಬ್ಲಡ್ ಬ್ಯಾಗಿಂದ ಆ ಹೇಳ್ದಂಗೆ ರಕ್ತ ಕಣಗಳು, ಪ್ಲೇಟ್ಲೆಟು, ಪ್ಲಾಸ್ಮಾ, ಆಮೇಲೆ ಅದನ್ನೆಲ್ಲ ಡಿವೈಡ್ ಮಾಡ್ತೀವಿ. ಡಿವೈಡ್ ಮಾಡಿದಾಗ ಒಂದು ನೀವು ಕೊಡೋದ್ರಿಂದ ಮೂರು ಪೇಷಂಟ್ಗೆ ಅನುಕೂಲ ಆಗ್ತದೆ. ಈ ಪ್ಲಾಸ್ಮಾನ ಕೆಲವು ಸರಿ ಏನು ಮಾಡ್ತೀವಿ, ಫ್ರ್ಯಾಕ್ಷನೇಷನ್ ಅಂತ ಮಾಡ್ತೇವೆ. ಅದರಿಂದ ಆಲ್ಬಮಿನ್ನು, ಪ್ರೋಟೀನ್ಸು, ಇಮ್ಯುನೋಗ್ಲೋಬುಲಿನ್ ಸಪ್ರೇಟ್ ಮಾಡ್ತೀವಿ. ಕೆಲವು ಕಡೆ ವ್ಯಾಕ್ಸಿನ್ ಮಾಡಲಿಕ್ಕೂ ಯೂಸ್ ಮಾಡ್ಕೋತಾರೆ. ಅದರಿಂದ ಇದು ಆಲ್ಮೋಸ್ಟ್ ನೀವು ಒಂದು ನಾಲ್ಕೈದು ಜನಕ್ಕೆ ಒಂದು ಜೀವದಾನ ಮಾಡ್ದಂಗೆ ಆಗುತ್ತೆ. ಇದಕ್ಕಿಂತ ಶ್ರೇಷ್ಠ ಕಾರ್ಯ ಬೇಕಾ? ಅದರಿಂದ ರಕ್ತದಾನ ಒಂದು ಮಹತ್ತರವಾದ ಒಂದು ದಾನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಖಂಡಿತ ಸರ್. ಹಾಗಿದ್ರೆ ಯಾರು ಈ ರಕ್ತದಾನವನ್ನು ಮಾಡುವಂತಿಲ್ಲ ಸರ್?
ರಕ್ತದಾನ ಮಾಡಲಿಕ್ಕೆ ಆಗಲೇ ಹೇಳಿದ್ನಲ್ಲ, ಒಂದು ಅವ್ರಿಗೆ ನಾವು ಹೇಳ್ದಂಗೆ ತೂಕ ಇಲ್ಲದೆ ಇದ್ದವರು, ಆರೋಗ್ಯ ಇರಬೇಕು, ಯಾರು ಹುಷಾರಿಲ್ಲದೆ ಇದ್ದವರು, ಇತ್ತೀಚೆಗೆ ಜ್ವರ ಇದು ಬಂದವರು ಒಂದು ವಾರದಲ್ಲಿ ಅವರು ಮಾಡಬಾರದು. ಯಾಕೆಂದರೆ ನಮಗೆ ಭಾರ ಅವರ ಆರೋಗ್ಯ ಭಾಳ ಮುಖ್ಯ. ಆರೋಗ್ಯ ಚೆನ್ನಾಗಿಲ್ಲದೆ ಇರೋರು, ಕಾಯಿಲೆ ಇರೋರು, ಬಿ ಪಿ, ಶುಗರು, ಡಯ ಇದೆಲ್ಲ, ಬೇರೆ ಯಾವುದೇ ಆಪ್ರೇಷನ್ ಆಗಿರೋರು, ಆಪ್ರೇಷನ್ನು ಕೆಲವೆಲ್ಲ ಕೆಲವು ಆಪ್ರೇಷನ್ ಎಲ್ಲ ಆದಮೇಲೆ ಆರು ತಿಂಗಳಾದಮೇಲೆ ಯಾರು ಬೇಕಾದ್ರೂ ಕೊಡ್ಬೋದು. ಸಣ್ಣ ಸಣ್ಣ ಸರ್ಜರಿ ಎಲ್ಲ ಆದರೆ ಒಂದು ಮೂರು ತಿಂಗಳಾದಮೇಲೆ ಕೊಡ್ಬೋದು. ವ್ಯಾಕ್ಸಿನೇಷನ್ ತೊಗೊಂಡಿದ್ದವರು ಯಾವ ವ್ಯಾಕ್ಸಿನ್ ತೊಗೊಂಡಿದ್ದಾರೆ ಅನ್ನೋದ ಮೇಲೆ ಒಂದರಿಂದ ಎರಡು ತಿಂಗಳಾದಮೇಲೆ ಕೊಡ್ಬೋದು. ಸೊ ಈ ಇಂಥವರು ಯಾವುದೇ ಟಿ ಬಿ ಇನ್ಫೆಕ್ಷನ್ಸ್ ಇರೋರು ಅವರೆಲ್ಲ ರಕ್ತದಾನ ಮಾಡಲಿಕ್ಕೆ ಅರ್ಹರಾಗೋದಿಲ್ಲ.
ಅಂದರೆ ಈಗ ಹೆಣ್ಮಕ್ಳು ಋತುಸ್ಥಾನ ಆದಾಗ
ಅದು ಒಂದು ಐದು ದಿವಸ ಬಿಟ್ಟು ಕೊಡ್ಬೋದು, ಏನು ತೊಂದರೆ.
ಓಕೆ ಸರ್, ಸಾಕಷ್ಟು ಮಾಹಿತಿಯನ್ನು ಇದುವರೆಗೂ ನಮಗೂ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ ಸರ್. ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ನಿಮ್ಮ ಸಲಹೆ ಅಥವಾ ಸಂದೇಶನ ತಿಳಿಸೋದಾದ್ರೆ ಸರ್.
ಸಂದೇಶ ಅಂದರೆ ಏನಾಗ್ತದೆ, ಹಲವು ಕಾಲಮಾನದಲ್ಲಿ ಹಲವು ರೀತಿಯ ದಾನ ಇತ್ತು. ಮೊದಲು ಬಹಳ ಕಷ್ಟ ಇತ್ತು, ಅನ್ನದಾನ ತುಂಬ ಶ್ರೇಷ್ಠ ಇತ್ತು. ಆಮೇಲೆ ವಿದ್ಯಾದಾನ ಅದ್ರ ಪ್ರಾಮುಖ್ಯತೆ ಪಡ್ಕೊತು. ಕಲಿಯುಗದಲ್ಲಿ ಏನಾಗ್ಬಿಟ್ಟಿದೆ ಈಗ, ಈ ಒಂದು ರಕ್ತದಾನನೇ ಬಹಳ ಶ್ರೇಷ್ಠ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಗಲೇ ಹೇಳ್ದಂಗೆ ರಕ್ತದಾನ ಮಾಡೋದು ಯಾವಾಗ ಅಂದರೆ ಆಕ್ಸಿಡೆಂಟಲ್ಲಿ, ಕ್ಯಾನ್ಸರಲ್ಲಿ, ಹೆರಿಗೆ ಟೈಮಲ್ಲಿ, ಹಲವಾರು ಆಪ್ರೇಷನ್ಸ್ ಮಾಡಬೇಕಾದ್ರೆ, ಆಮೇಲೆ ಕ್ಯಾನ್ಸರ್ನ ಟ್ರೀಟ್ಮೆಂಟ್ಗಳೆಲ್ಲ ತಗೊಳ್ಬೇಕಾದ್ರೆ, ಆಮೇಲೆ ಹಲವಾರು ಮಕ್ಕಳುಗಳಿಗೆ ಕೆಲವು ಹುಟ್ಟಿನಿಂದನೇ ಇರುತ್ತೆ ಸಿಕಲ್ ಸೆಲ್ ಅನಿಮಿಯಾ, ಥ್ಯಾಲಿಸಿಮಿಯಾ ಅಂತ. ಪ್ರಾಯಶಃ ನಾವು ಈ Saragur ಕಡೆ ಎಲ್ಲ ನೋಡಿ ಸ ಈ ಸೋಲಿಗರಲ್ಲಿ ಸಿಕಲ್ ಸೆಲ್ ಅನಿಮಿಯಾ ಜಾಸ್ತಿ. ಆ ಥರ ಮಕ್ಕಳಿಗೆ ಪ್ರತಿ ತಿಂಗಳು ಬೇಕಾಗ್ತದೆ, ರಕ್ತ ಬೇಕಾಗ್ತದೆ. ಆಮೇಲೆ ಇತ್ತೀಚೆಗೆ ಟ್ರಾನ್ಸ್ಪ್ಲಾಂಟ್ ಸರ್ಜರಿಗಳಾಗ್ತಾ ಇದೆ. ಈಗ ಒಂದು ಆಧುನಿಕ ಇದರಲ್ಲಿ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ, ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ರೆಗ್ಯುಲರ್. ಈ ಸಂದರ್ಭಗಳಲ್ಲೆಲ್ಲ ರಕ್ತ ಬೇಕಾಗ್ತದೆ. ಸೊ ಆ ಥರ ಒಂದು ರಕ್ತದಾನ ಈಗಿನ ಯುಗಕ್ಕೆ ಬಹಳ ಶ್ರೇಷ್ಠವಾದ್ದು. ಆದ್ದರಿಂದ ಎಲ್ಲ ಆರೋಗ್ಯವಂತ ಮನುಷ್ಯನು, ನಮ್ಮ ದೇಶಕ್ಕೆ ರಕ್ತ ಎಷ್ಟರ ಮಟ್ಟಿಗಿದೆ ಅಂದರೆ ನಮ್ಮ ಪಾಪ್ಯುಲೇಷನ್ನ ಒನ್ ಪರ್ಸೆಂಟ್ ಅವರು ಡೊನೇಟ್ ಮಾಡಿದ್ರೆ ನಮಗೆ ಅವಶ್ಯಕವಾದ ರಕ್ತ ಅದು ಪೂರೈಕೆ ಆಗಿಬಿಡುತ್ತೆ.
ಸೊ ಆದ್ದರಿಂದ ಎಲ್ಲ ಯುವಕರು ಮನಸ್ಸು ಮಾಡಿ ವರ್ಷಕ್ಕೆ ಅವ್ರ ಹುಟ್ಟಿದಬ್ಬ ಅಥವಾ ಅವ್ರ ತಂದೆ ತಾಯಿ ನೆನಪಿಗೆ, ಅವರ ಯಾರೇ ಒಂದು ಪ್ರೀತಿ ಪಾತ್ರ ನೆನಪಿಗೆ, ಅಥವಾ ನಮ್ಮದು ಹಲವಾರು ಕಾರ್ಯಕ್ರಮದಲ್ಲಿ ನಮ್ಮದು ವರ್ಲ್ಡ್ ಬ್ಲಡ್ ಡೋನರ್ಸ್ ಡೇ ಅಂತ ಇದೆ June fourteenth, voluntary blood donation day ಅಂತ ಇದೆ ಅಕ್ಟೋಬರ್ ಫಸ್ಟು. ಆ ಒಂದು ದಿನಗಳಲ್ಲಿ ಸ್ವಯಂ ಪ್ರೇರಿತರಾಗಿ ಅವರೇ ಹೋಗಿ ರಕ್ತ ನಿಧಿ ಕೇಂದ್ರಗಳಿಗೆ ರಕ್ತ ಕೊಡೋದು ಬಹಳ ಉಪಕಾರ ಆಗುತ್ತೆ, ಹಲವಾರು ರೋಗಿಗಳಿಗೆ ಉಪಕಾರ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಇದೊಂದು ಅಭ್ಯಾಸ ಮಾಡ್ಕೊಂಬಿಟ್ರೆ ಯಾವುದೋ ಒಂದು, ಈಗ ಏನಾಗಿದೆ, ದಕ್ಷಿಣ ಭಾರತದಲ್ಲಿ ಪರವಾಗಿಲ್ಲ, ಎಪ್ಪತ್ತರಷ್ಟು ರಕ್ತ ಪೂರೈಕೆ ಆಗ್ತಾಯಿದೆ. ಉತ್ತರ ಭಾರತದಲ್ಲಿ ತುಂಬ ಕಷ್ಟ ಆಗ್ತಾಯಿದೆ, ಅಂದರೆ ಐವತ್ತು ಪರ್ಸೆಂಟು ಸಿಕ್ಕೋದಿಲ್ಲ ನಮಗೆ. ಇನ್ನೊಂದೇನಾಗಿದೆ, ಈ ಆಧುನಿಕ ಯುಗದಲ್ಲಿ ರಕ್ತ ತಗೊಂಡು ಆ ಒಂದು ಪ್ರೊಸೀಜರ್ಸ್ ಎಲ್ಲ ಇದೆ, ಅವೆಲ್ಲ ಮಾಡಬೇಕಾದ್ರೆ ರಕ್ತದಾನ ಕೇಂದ್ರದಲ್ಲೇ ಮಾಡಬೇಕಾಗುತ್ತೆ. ಆದ್ದರಿಂದ ಸ್ವಯಂ ಪ್ರೇರಿತರಾಗಿ ನೀವೇ ರಕ್ತನಿಧಿ ಕೇಂದ್ರಗಳಿಗೆ ಹೋಗಿ ರಕ್ತದಾನ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ರೋಗಿಗಳಿಗೂ, ಆಮೇಲೆ ಆ ಕೇಂದ್ರದಲ್ಲಿ ಕೆಲಸ ಮಾಡೋರ್ಗೂ, ಆಮೇಲೆ ಈಗಿನ ಒಂದು ಸೊಸೈಟಿಗೆ ನೀವು ತುಂಬ ಉಪಕಾರ ಮಾಡ್ದಂಗೆ ಆಗುತ್ತೆ. ಆದ್ದರಿಂದ ರಕ್ತದಾನ ಜೀವದಾನ ಜೊತೆಗೆ ಅದನ್ನು ನೀವೊಂದು ಅಭ್ಯಾಸ ಮಾಡ್ಕೊಂಬಿಟ್ಟು ವರ್ಷಕ್ಕೆ ಎರಡು ಬಾರಿ ಆದ್ರೂ ನಮ್ಮ ಯುವಕರು ರಕ್ತದಾನ ನಿಧಿ ಕೇಂದ್ರಗಳಿಗೆ ಹೋಗ್ಬಿಟ್ಟು ರಕ್ತದಾನ ಮಾಡಿಬಿಟ್ರೆ ಈಗಿರೋ ರಕ್ತದಾನದ ಒಂದು ಸಮಸ್ಯೆನ ಬಗೆಹರಿಸ್ಬೋದು.
ಓಕೆ, ನಿರಂತರವಾಗಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಆಸ್ಪತ್ರೆಯಲ್ಲಿ ನಿರಂತರವಾಗಿ ಈ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿ ಒಂದಷ್ಟು ಬ್ಲಡ್ ಕಲೆಕ್ಟ್ ಮಾಡಿ ಜೀವಧಾರಗಳಿಗೆ ಕೊಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ನಮ್ಮ ಆಸ್ಪತ್ರೆಯಲ್ಲಿ ಬ್ಲಡ್ ಸ್ಟೋರೇಜ್ ಸೆಂಟರ್ ಅಂತ ಕೊಟ್ಟಿದ್ದಾರೆ. ಯಾಕೆಂದರೆ ಒಂದು ರಕ್ತನಿಧಿ ಕೇಂದ್ರ ಬೇಕಾದ್ರೆ ತುಂಬ ದೊಡ್ಡ ಜಾಗ ಬೇಕಾಗ್ತದೆ. ಆಮೇಲೆ ಅವಶ್ಯಕತೆಯೂ ಅಷ್ಟೇ ಇಲ್ಲ, ಅಷ್ಟೇ ಅದರಿಂದ ಪೂರ್ಣ ರೀತಿಯಾದ ಒಂದು ರಕ್ತನಿಧಿ ಕೇಂದ್ರ ಆಗಿಲ್ಲ. ಈ ಸ್ಟೋರೇಜ್ ಸೆಂಟ್ರ್ ಇದೆ. ಆ ಸ್ಟೋರೇಜ್ ಸೆಂಟ್ರ್ ಬರಬೇಕಾದ್ರೆ ನಮಗೆ ಕೆ ಆರ್ ಹಾಸ್ಪಿಟ್ಲಿಂದ ಬರಬೇಕಾಗ್ತದೆ. ಅದಕ್ಕೋಸ್ಕರ ಅವರಿಗಾದರೂ ಅಲ್ಲಿರೋ ಇದಕ್ಕೂ ಉಪಯೋಗ ಆಗುತ್ತೆ, ನಮ್ಮ ಜನಗಳಿಗೂ ಉಪಯೋಗ ಆಗುತ್ತೆ ಅಂತ ಸ್ಟೋರೇಜ್ ಸೆಂಟ್ರ್ ಮಾಡಿಕೊಂಡು ನಾವು ನಿರಂತರವಾಗಿ ನಾವು ರಕ್ತದಾನ ಶಿಬಿರಗಳನ್ನ ಮಾಡ್ತಾ ಇದ್ದೀವಿ. ಈ ತಿಂಗಳು ಇಪ್ಪತ್ತೊಂಬತ್ತು ಒಂದು ರಕ್ತದಾನ ಶಿಬಿರ ಇದೆ, ಆಗಸ್ಟ್ ಇಪ್ಪತ್ತೊಂಬತ್ತು. ಅವತ್ತಿನ ದಿನ ಯಾರ್ಯಾರು ಇದ್ದೀರೋ ಈ ಸರಗೂರಿನ ಸುತ್ತಮುತ್ತ ಎಲ್ಲ ಯುವಕರು, ದೊಡ್ಡವರು, ಆರೋಗ್ಯವಂತರು ಬಂದು ಈ ಒಂದು ಶಿವ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಡ್ತೀನಿ. ಇದೊಂದು ಒಳ್ಳೆಯ ಉತ್ತಮ ಕಾರ್ಯ ನಿಮಗೆ, ನಿಮ್ಮ ಜನಕ್ಕೆ, ಆಮೇಲೆ ಸುತ್ತಮುತ್ತಲಿರೋ ಈ ಸೋಲಿಗ ಜನಕ್ಕೂ ತುಂಬ ಉಪಯೋಗ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಭಾಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ರಕ್ತದಾನದ ಕುರಿತು ಸಾಕಷ್ಟು ಮಾಹಿತಿಯನ್ನು, ಅದರ ಮಹತ್ವವನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
ಓಕೆ, ಧನ್ಯವಾದಗಳು.
ಕೇಳುಗರೆ, ಇದುವರೆಗೂ Arogyadangala ಕಾರ್ಯಕ್ರಮದಲ್ಲಿ ರಕ್ತದಾನದ ಮಹತ್ವವನ್ನು ಕುರಿತು ಮಾಹಿತಿಯನ್ನು ನೀಡಿದವರು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಪ್ಯಾಥಾಲಜಿಸ್ಟ್ ಆದ ಡಾಕ್ಟರ್ ಸಿ ಎನ್ ಗಣೇಶ್ ರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.